ನಾನು ಬಂದ ಮೇಲೆ ಇದಕ್ಕೆ ಹಣನೂ ಕೊಟ್ಟು ಸ್ಯಾಂಕ್ಷನ್ ಕೊಟ್ಟು
ಓಕೆ ಅಲ್ಲ ಮಗ, ಓಕೆನಾ?
ಇದನ್ನ ಒಟ್ಟು 300 ಕೋಟಿ ರೂಪಾಯಿ.
ಸ್ವಲ್ಪ ಒಂಚೂರು ತಲೆ ಹಿಂದಕ್ಕಮ್ಮ.
ಈಗ ಇದಾಗಿರೋದು ಬರೀ 180 ಕೋಟಿ. ಇನ್ನ ಸ್ವಲ್ಪ ಇನ್ನೊಂದು ಜಂಕ್ಷನ್ ಆಡ್ ಮಾಡ್ತಾ ಇದೀವಿ. ಎರಡಿರೋ ಕಡೆ 6 ಲೈನ್ ಬರೋ ರೀತಿ ಮಾಡ್ತಾ ಇದೀವಿ. ಅದು ನವೆಂಬರ್ ಅಷ್ಟಕ್ಕೆ ಅದು ರೆಡಿ ಆಗ್ತದೆ. ಪಕ್ಕದಲ್ಲಿ ಇನ್ನೊಂದು ಲೂಪು ಸೇರಿಸುವಂತದ್ದು ಅದು ರೆಡಿ ಆಗ್ತದೆ. ಇದು ಬಹಳ ಟ್ರಾಫಿಕ್ ಮಾಡಬೇಕು. ಇದಲ್ಲದೆ ಇಲ್ಲಿ ನಮ್ಮ ಎಸ್ಟಿ ಮಾಲ್ ಇದೆಯಲ್ಲ, dairy farm, military dairy farm, ಅಲ್ಲಿಂದ ಈ ಬ್ಯಾಕರಿ ಹಾಸ್ವರೆಗೂ ಇನ್ನೊಂದು ಟನಲ್ ಬರ್ತದೆ. ಟನಲ್ 1.5 ಕಿಲೋಮೀಟರ್ ಟನಲ್ ಬರ್ತದೆ. ಬಂದು ಅದು ಕೂಡ ಈಗ ಸದ್ಯದಲ್ಲೇ ಕ್ಯಾಬಿನೆಟ್ ಬರ್ತಾ ಇದೆ. ಈ ಟೆಂಡರ್ ಆಗಿರೋದಲ್ಲದೆ ಎಮರ್ಜೆನ್ಸಿಗೆ ಇದನ್ನ ಈ ಭಾಗದಲ್ಲಿ, ಯಾಕೆಂದ್ರೆ ಕೆಲಸಕ್ಕೆ ಬರೋರು ಬಂದವರು, ಏರ್ಪೋರ್ಟ್ ಇಂದ ಬರೋರು ಎಲ್ಲರೂ ಕೂಡ ಈ ನಾರ್ತ್ ಬೆಂಗಳೂರಿಗೆ ಬಹಳ ತೊಂದರೆ ಆಗ್ತಾ ಇದೆ ಅನ್ನೋ ದೃಷ್ಟಿಯಿಂದ ಅದು ಕೂಡ ಆದಷ್ಟು ಜಲ್ದಿ ಈಗ ನಾವು ಕರೀತಾ ಇದೀವಿ.
ಒಂದ್ ಸ್ವಲ್ಪ ಹಂಗೆ ಹಿಂದೆ ಬಾ ಅಣ್ಣ, ಸ್ವಲ್ಪ ತಲೆ ಹಿಂದೆ. ಹೇಳ್ದೆ ಹೇಳ್ದೆ ಬರ್ತಾ ಇಲ್ಲ.
ಇಲ್ಲಿ ನಾವು ಬೆಂಗಳೂರಿಗೆ ನಮ್ಗೆ ಟ್ರಾಫಿಕ್ ಸಮಸ್ಯೆ ದಿನ ಜಾಸ್ತಿ, ವಾಹನಗಳು ದಟ್ಟ ಆಗ್ತಾ ಇದೆ, ರಿಜಿಸ್ಟ್ರೇಷನ್ ಆಗ್ತಾ ಇದೆ, ಇವೆಲ್ಲ ಕೂಡ ಅರಿವಿದೆ. ಅದಕ್ಕೆ ಏನೆಲ್ಲ ಬೇಕು ನಮ್ಮ BDA ವತಿಯಿಂದ ಸ್ಥಳೀಯ ಶಾಸಕರು, ಮಂತ್ರಿ ಇದ್ದಾರೆ, ಅವರು ಕೃಷ್ಣ ಬೈರೇಗೌಡರು, ನಾವೆಲ್ಲ ಮಾತಾಡ್ಕೊಂಡಿದೀವಿ. ಮಾತಾಡಿ ಇದಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆನ ನಾವು ಮಾಡ್ತಾ ಇದೀವಿ. ಬಹಳ ಸಂತೋಷ ಆಯ್ತು. ಬಹಳ ಜರೂರಾಗಿ ಮಾಡಿದ್ವಿ. ಇದು ಬಹಳ ಟೆಕ್ನಿಕಲ್ ವರ್ಕ್. ಯಾಕೆಂದ್ರೆ ಅಲ್ಲಿ ಮೆಟ್ರೋ ಇದೆ, ಇದಿದೆ, ಏನೋ ಒಂದ್ ಕಡೆ ಮೆಟ್ರೋ ಇದೆ, ಒಂದ್ ಕಡೆ ರೈಲ್ವೆ ಇದೆ.
ಏನ್ ಬರುತ್ತಲ್ಲ ಹೇಳ.
ಆ ಕೆಲಸ ಮಾಡ್ಬೇಕಾದ್ರೆ ರಾತ್ರಿ ಹೊತ್ತು ಮಾತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು. ಸೊ ಅದರಿಂದ ಇದೇ ಇನ್ನೊಂದು ಲೂಪು 3 ತಿಂಗಳೊಳಗಡೆ ಇನ್ನೊಂದು ಸೈಡ್ ಬರ್ತದೆ. ಸೊ ಆದಷ್ಟು ಟ್ರಾಫಿಕ್ ಕಡಿಮೆ.